ಉದಾಹರಣೆಗೆ ಒಂದು, ದತ್ತಪೀಠದಲ್ಲಿ ಒಳಗಿರ್ತಕ್ಕಂಥದ್ದು ಹುಂಡಿಗಳು, ಅದು ತೆಗ್ಸಿ ಬ್ಯಾರೆ ಹಾಕಿ ಅಂತ ನಾವು ಹೇಳಿ 2 ವರ್ಷದಿಂದ ಹೇಳ್ತಾ ಇದ್ದೀವಿ. ಇಲ್ಲಿವರೆಗೆ ಅದು ತೆಗೆಯಲ್ಲ. ಪ್ರತಿ ತಿಂಗಳು ನಾವು ಎರಡು ತಿಂಗಳಿಗೆ ಹುಂಡಿ ತೆಗಿತೀವಿ. ಆ ಹುಂಡಿ ತೆಗೆದ ನೋಟನ್ನು ಕರ್ಗ ಹೋಗಿರುತ್ತೆ. ಕರ್ಗ ಹೋಗ್ತಾ ಇದೆ ಅಂತ ಜಿಲ್ಲಾಧಿಕಾರಿಗಳು ಹೇಳಿದ್ರು ಸಹ ಇಲ್ಲಿವರೆಗೆ ಅದು ಕೆಲಸ ಮಾಡಲಿಲ್ಲ. ಹಾಗೆ ಉದಾಹರಣೆ ಅಲ್ಲಿ ತುಂಬ ಇದೆ. ಯಾವುದೇ ಕೆಲಸ ಮಾಡಲಿಕ್ಕೆ ನಮಗೆ ಅವಕಾಶ ಮಾಡಿಕೊಡಲೇ ಇಲ್ಲ. ಹಾಗಾಗಿ ಅದರಲ್ಲೇ ನಮ್ಮದು ಅವಧಿ ಮುಗಿದು ಹೋಗಿದೆ. ಇನ್ನೂ ಅಲ್ಲಿ ತುಂಬ ಕೆಲಸ ಮಾಡೋದಿದೆ. ಇನ್ನೂ ಬರೋ ಯಾವುದೇ ಕಮಿಟಿ ಬರಲಿ, ಬರೋರು ದತ್ತಪೀಠಕ್ಕೆ ಒಳ್ಳೆಯ ಕಾರ್ಯನ ಮಾಡಬೇಕು ಅಂತ ಈ ಮೂಲಕ ನಮ್ಮಲ್ಲಿ ಹೇಳ್ಕೊತೀನಿ.
ಯಾವಾಗ ಕಮಿಟಿ ಮುಗ್ದಿರೋದು? ಈಗ
ಈಗ ಮೊನ್ನೆ ಕಮಿಟಿ ಮುಗ್ದು ಹೋಗಿದೆ. ಅದಕ್ಕೆ ಇದು ನಮ್ಮ ಅಡಿಷ್ನಲ್ DC ಅವರು ಅದು ಇನ್ಚಾರ್ಜ್ ಆಗಿದ್ದಾರೆ. ಅವರೇ ಅವ್ರದ್ದು ಅಸ್ತಿತ್ವದಲ್ಲಿ ಈಗ ಇದೆ ಅದು. ಅಲ್ಲಿ ಮುಂದೆ ಭಾಳ ಕೆಲಸ ಮಾಡೋದಿದೆ. ಬಹುಶಃ ಅದು ಕೆಲಸ ಆಗಬೇಕು, ತುಂಬ ಕೆಲಸ ಇದೆ.
ಸರ್, ಈಗ ಅವರು ನೇಮಕ ಮಾಡಿದ್ದಾರೆ, ನಿಮ್ಮ ಸಮಿತಿಯವರಿಗೆ ಅದು ಒಪ್ಪಿಗೆ ಇದೆಯಾ ಅವರು ನೇಮಕ ಮಾಡಿದ್ದು?
ಮಾಡಿಗೆ ಅದು ಓಕೆ ಇದೆ. ಯಾಕಂದರೆ ನಮ್ಮ ಮೇಲೇ ಶಾಖಾದ್ರಿ ಕೋರ್ಟಿಗೆ ಹೋಗಿರೋದು. ಸುಪ್ರೀಂ ಕೋರ್ಟ್ನಲ್ಲಿ 2ನೇ ತಾರೀಕು ಕೇಸಿದೆ. ಯಾವುದು ಅರ್ಚಕರ ಮೇಲೆ, ಅರ್ಚಕರು ಮಾಡಿದ ಸರಿ ಇಲ್ಲ, ಕಮಿಟಿದು ಮಾಡಿ ಸರಿ ಇಲ್ಲ, ನನಗೆ ಅಲ್ಲಿದ್ದ ವ್ಯವಸ್ಥೆ ಎಲ್ಲ ನನಗೆ ಕೊಡಬೇಕು ಅಂತ ಅವ್ರು ಕೋರ್ಟಿಗೆ ಹಾಕ್ಕೊಂಡಿದ್ದಾರೆ. ಶಾಖಾದ್ರಿಗಳು ಕೋರ್ಟಿಗೆ ಹಾಕಿದ್ದು ಒಂದೇ ಒಂದು ಕೇಸ್ ಇರೋದು. ಅಲ್ಲಿ ಟೋಟ್ಲ್ ಅವ್ರು ಕೇಸ್ ಹಾಕಿದ್ದು 42 ಕೇಸ್ ನಮ್ಮ ಮೇಲೆ ಹಾಕಿದರು. ಇಲ್ಲಿ ಕೇಸ್ ಹಾಕಿದರು, ಒಂದು ಕೇಸು ಕೂಡ ಅವ್ರು ಗೆದ್ದಿಲ್ಲ, ಒಂದು ಕೇಸು ಅವ್ರು ಗೆದ್ದಿಲ್ಲ. ಹಾಗಾಗಿ ಈ ಕೇಸ್ ಇರೋದು ಒಳ್ಳೆ ದತ್ತಪೀಠಕ್ಕೆ ಈ ಅರ್ಚಕರು ಮತ್ತು ಕಮಿಟಿ ಮತ್ತು ಅವರು ನನಗೆ ಜವಾಬ್ದಾರಿ ಕೊಡಿ ಅಂತ ಅಷ್ಟೇ ಹಾಕಿದ್ದು ಬಿಟ್ಟರೆ ಮತ್ತು ಯಾವುದೂ ಕೂಡ ಅದು ಅನ್ವಯಿಸಿದ್ದಿಲ್ಲ. ಇದಕ್ಕೆ ದತ್ತಪೀಠಕ್ಕೆ ಕೆಲಸ ಮಾಡೋದಾಗಲಿ, ಅಲ್ಲಿ ಅಭಿವೃದ್ಧಿ ಮಾಡಲಿ ಆಗಲಿ, ಅದು ಮಾಡೋಕ್ಕೆ ಏನು ಅಭ್ಯಂತರ ಇಲ್ಲ. ಆದರೆ DC ಏನು ಹೇಳ್ತಾರೆ ಅಂತ ಹೇಳಿದ್ರೆ ಅದು ಕೋರ್ಟ್ನಲ್ಲಿದೆ, ಮಾಡೋಕ್ಕೆ ಬರಲ್ಲ ಅಂತಾರೆ. ಅದು ಒಂದೇ ಒಂದು ಅದು. ಅದಕ್ಕೆ ನಾವೇನು ಹೇಳ್ತೀವಿ, ಅದು ಕೋರ್ಟ್ನಲ್ಲಿ ಇಲ್ಲ, ಯಾವುದೇ ಬೇಕಾದರೂ ಅಲ್ಲಿ ಅಭಿವೃದ್ಧಿ ಮಾಡ್ಬೋದು ಅಂತ ಈ ಮೂಲಕ ಅವರಿಗೆ ನಾವು ತಿಳಿಸಿದ್ದೀವಿ.